ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ಹೌದು, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಸಾಕು, ಸದ್ಯ ಒಂದು ಹಾಡು ಎಲ್ಲರ ಬಾಯಲ್ಲೂ ಗುಣುಗುಟ್ಟುತ್ತಿದೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ತನ್ನದೇ ಧಾಟಿಯಲ್ಲಿ ಹಾಡಿದ ಈ ಯುವತಿ ರಾತ್ರೋರಾತ್ರಿ ಫೇಮಸ್ ಆಗಿ ಸೋಷಿಯಲ್ ಮೀಡಿಯಾದ ಹೊಸ ಕ್ರಶ್ ಆಗಿದ್ದಾಳೆ. ಹೌದು, ಈ ಹಾಡು ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಬಿರುಗಾಳಿ ಸಿನಿಮಾದ್ದು. ಅದನ್ನು ಮೂಲವಾಗಿ ಶ್ರೇಯಾ ಘೋಷಾಲ್ ಹಾಡಿದ್ದರು. ಆದರೆ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಅಮ್ಮುಗೌಡ ಹಾಡಿದ ಆವೃತ್ತಿ ಜನರನ್ನು ಹುಚ್ಚೆಬ್ಬಿಸುತ್ತಿದೆ.
ಹೂವಿನ ಬಾಣದಂತೆ
ಯಾರಿಗೂ ಕಾಣದಂತೆ
ಹಾಡಿನ ಸಾಲಿನಲ್ಲಿ
ಮೂಡಿದ ಪ್ರಾಣದಂತೆ
ಶೀತಲವಾದೆ ನೀನು.
ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಂಡ ಈ ವಿಡಿಯೋ ಶ್ರೇಯಾ ಘೋಷಾಲ್ ಹಾಡನ್ನೇ ಮರೆ ಮಾಡುವಷ್ಟು ಪಾಪ್ಯುಲರ್ ಆಗಿದೆ. ಕೆಲವರು ರಿಮಿಕ್ಸ್ ಮಾಡುತ್ತಿದ್ದಾರೆ, ಕೆಲವರು ಆಕೆಯ ವಾಯ್ಸ್ಗೆ ರೀಲ್ಸ್ ಹಾಕುತ್ತಿದ್ದಾರೆ. ಇನ್ನು ವಿಶೇಷವೇನೆಂದರೆ ಆಕೆ ಹಾಡುವಾಗ ಸ್ನೇಹಿತರು ನಕ್ಕರೂ ಆತ್ಮವಿಶ್ವಾಸ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಕಾನ್ಫಿಡೆನ್ಸ್ನಿಂದ ಹಾಡಿದ್ದಾಳೆ. ಈ ಧೈರ್ಯ ನೋಡಿ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಇನ್ನು ಪುನೀತ್ ರಾಜ್ಕುಮಾರ್ ಅವರ ಆಕಾಶ್ ಸಿನಿಮಾದ ನೀನೇ ನೀನೇ ನನಗೆಲ್ಲ ನೀನೇ ಈ ಹಾಡನ್ನು ಸಹ ಹಾಡಿ ವೈರಲ್ ಆಗುತ್ತಿದ್ದಾಳೆ. ಈಗ ನೆಟ್ಟಿಗರು ಈ ಹುಡುಗಿ ಯಾರು, ಯಾವ ಕಾಲೇಜು, ಹೀಗೆ ಹಾಡೋಕೆ ಕಾರಣ ಏನು ಅಂತ ಸರ್ಚ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಕೆ ಈಗ ಕರ್ನಾಟಕದ ಕ್ರಶ್ ಆಗಿದ್ದಾಳೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ದಿನವಾಗಲಿ ಯುಗವಾಗಲಿ ನಾ ಕಾಯುವೆ, ಕಲ್ಲಾಗಲಿ ಮುಳ್ಳಾಗಲಿ ನಿನ್ನ ಬದುಕಲಿ ಬೆಳಕಾಗುವೆ. ಏನೇ ಆಗಲಿ ಪ್ರಾಣ ಹೋಗಲಿ ನನಗೆ ನೀನೇ ಬೇಕು. ನಿನ್ನ ನಿನ್ನ ಈ ಪ್ರೀತಿಯ ಕಂಡು ಲೋಕ ಮೆಚ್ಚಬೇಕು. ನೀನೇ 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 ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ.